Yadgiri ಜಿಲ್ಲಾ ಆಸ್ಪತ್ರೆಯ ಅವ್ಯವಸ್ಥೆಯನ್ನ ಕಂಡು ಗರಂ ಆದ ಶಾಸಕ. ನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ನಡೆದ ಅನಾರೋಗ್ಯದಿಂದ ಇರುವವರಿಗೆ ಸರಿಯಾಗಿ ವ್ಯವಸ್ಥೆ ಕಲ್ಪಿಸದೇ ಇರುವ ಕಾರಣಕ್ಕೆ ಶಾಸಕ ಶರಣಗೌಡ ಕಂದಕೂರ್ ಫುಲ್ ಗರಂ ಆದ ಪ್ರಸಂಗ ನಡೆದಿದೆ. ತಮ್ಮ ಮತಕ್ಷೇತ್ರಕ್ಕೆ ಬರುವ ಬಾಚವಾರ ತಾಂಡದ ವ್ಯಕ್ತಿಯೊಬ್ಬರು ಕರೆ ಮಾಡಿ, ನಮಗೆ ಸರ್ಕಾರಿ ಆಸ್ಪತ್ರೆ ಯಾದಗಿರಿಯಲ್ಲಿ ಸರಿಯಾಗಿ ಚಿಕಿತ್ಸೆ ಕೊಡ್ತಾ ಇಲ್ಲ, ಆಂಬ್ಯುಲೆನ್ಸ್ ಕೇಳಿದ್ರೆ ನಾವು ಯಾವ ಆಸ್ಪತ್ರೆಗೆ ಬಿಡುತ್ತೇವೋ ಅಲ್ಲೇ ಹೋಗಬೇಕು ಎಂದು ಹೇಳುತ್ತಾರೆ ಎಂದು ವ್ಯಕ್ತಿಯೊಬ್ಬರು ಶಾಸಕರಿಗೆ ತಮ್ಮ ಅಳಲನ್ನ ತೋರಿಕೊಂಡಿದ್ದಾರೆ. ಕೂಡಲೇ ಸರ್ಕಾರಿ ಆಸ್ಪತ್ರೆ ಯಾದಗಿರಿಗೆ ತೆರಳಿ ಅಲ್ಲೇ ಇದ್ದ ಡಾಕ್ಟರ್ ಮತ್ತು ಅಧಿಕಾರಿಗಳಿಗೆ ಚಳಿ ಬಿಡಿಸಿದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವವರಿಗೆ ಬಡವರು ಕಣ್ಣಿಗೆ ಕಾಣುವುದಿಲ್ಲ ಎಂದು ವೈದ್ಯ ಅಧಿಕಾರಿಗಳ ವಿರುದ್ಧ ಸಿಡಿದು ಮಾತನಾಡಿದ್ದಾರೆ.
ಒಂದು ಪೇಷಂಟ್ ಏನಪ್ಪಂತಂದ್ರೆ ನೋಡಿ ಹೇಳಕ್ ಕೇಳ್ರಿ. ಮನುಷ್ಯತ್ವ ಎಂಬುದು ಏನಾದ ನಿಮ್ಗೆ ಸರ್ಕಾರ ದವಾಖಾನೆಗ? ಯಾರ ಸ್ಟಾಫ್ ನರ್ಸ್ ಯಾರದು? ಯಾರು? ಏನ್ ಬಿಹೇವಿಯರ್ ನೀವು ಪೇಷಂಟ್ ಸಂಗಡ ಬಿಹೇವ್ ಮಾಡೋದು? ಒಬ್ಬ ಶಾಸಕರ ಜೊತೆಗೆ ಈ ರೀತಿ ಮಾತಾಡ್ತೀರಿ, ಪೇಷಂಟ್ ಜೊತೆಗೆ ಹೆಂಗ್ ಮಾತಾಡ್ತೀರಿ ನೀವು? ನಿಮ್ಗೆ ಯಾರು ಹೇಳೋರ್ ಕೇಳೋರು ಯಾರ ಇಲ್ಲ ದವಾಖಾನೆ ಯಾರು? ಕಾಮನ್ ಸೆನ್ಸ್ ಬೇಡ ಒಬ್ಬರ ಜೊತೆಗೆ, ಪೇಷಂಟ್ ಜೊತೆ ಹೆಂಗ್ ಮಾತಾಡ್ಬೇಕಂತ. ಆ ಪೇಷಂಟ್ ಅಷ್ಟು ನರಳಿ ನರಳಿ ಸಾಯ್ಲಕತ್ತದ. ಆ ಪೇಷಂಟ್ ಕಳ್ಸಕ್ 4 ತಾಸು ಬೇಕು. ಒಬ್ಬ ಆಂಬುಲೆನ್ಸ್ ಡ್ರೈವರ್ ನೀವ್ ಹೇಳಿದಲ್ಲಿ ನಾವು ಹೋಗ್ಬೇಕಾ?
ಸರ್, ಆಂಬ್ಯುಲೆನ್ಸ್ ನಾನು ಕಾಲ್ ಮಾಡಿ ಹೇಳಿದ್ದೀನಿ. ಅವರು ರಾಯಚೂರು ಹೋಗ್ತೀನಿ ಅಂತ.
ಯಾಕೆ ಗುಲ್ಬರ್ಗ ಹೋಗ್ಲಿಕ್ಕೆ ಅವ್ರ ಅಪ್ಪನ ಗಂಟು ಹೋಗ್ಯದ?
ಇಲ್ಲ ಸರ್, ಅವರು ಕಾಲ್ ಮಾಡಲ್ಲ ಸರ್. ಅವ್ರು ಅಟೆಂಡರ್ ಕಡೆಯಿಂದ ಕಾಲ್ ಮಾಡ್ಸಾರ ಸರ್. ಅವ್ರು ಕಾಲ್ ಮಾಡಿಲ್ಲ ಸರ್.
ನಾವು ಕಾಲ್ ಮಾಡಿಲ್ಲ.
ಅವ್ರು ಮುದ್ನಾಳ್ PS ಅಂತ ಹೇಳ್ಯಾರ ಸರ್ ಅವರು.
ನೋಡಪ್ಪ, ನಾನು ಒಂದ್ ಹೇಳ್ತೀನಿ ಕೇಳ್ರಿ. ಇಲ್ಲಿ ಸರ್ಕಾರಿ ದವಾಖಾನೆ ಬರೋರು ಯಾರು ಬರ್ತಾರ? ಶ್ರೀಮಂತರು ಬರ್ತಾರ, ಬಡವರು ಬರ್ತಾರ? ಮತ್ ಬಡವರು ಬಂದ್ರೆ ಬಡವರು ನಿಮ್ಗೆ ಆಂಬುಲೆನ್ಸ್ಗೆ, ಪ್ರೈವೇಟ್ ಆಂಬುಲೆನ್ಸ್ಗೆ 10-10 ಸಾವಿರ, 20-20 ಸಾವಿರ ಯಾವ ಕೊಡ್ತಾರ ರೊಕ್ಕ? ಹಾ? ನೀವೇನಿದ್ರಿ ಈಗ ಇಲ್ಲಿ ಇನ್ಚಾರ್ಜ್ ಯಾರು ಇವತ್ತು? ಅಲ್ರಿ, ನೀವು ಒಬ್ಬ ಶಾಸಕರು ಫೋನ್ ಮಾಡಿ ಅನ್ಕೋತಾರ, ಅವ್ರನ್ನ ಬೇಗ ಕಳಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ ಕಾಲ್ ಕಟ್ ಮಾಡ್ತಾರೆ.
ನಾನು ಕಾಲ್ ಕಟ್ ಮಾಡಿಲ್ಲ ಸರ್, ಅವರು ಅಟೆಂಡೆನ್ಸ್ ಕಟ್ ಮಾಡಿದ್ದಾರೆ. ನಾನು ಕಾಲ್
ಯಾರು ನಿಮ್ ಸ್ಟಾಫ್ ನರ್ಸ್ ಯಾರು ಇನ್ನೊಬ್ಬ ಯಾರು ಇತ್ತಲ್ಲ? ಯಾಕ ಪೇಷಂಟ್ ಜೊತೆಗೆ ಹಿಂಗೆ ಬಿಹೇವ್ ಮಾಡ್ತಾರೆ? ಹಾ? ತಗೊಲ್ ದಮ್ಮಾಗಿದೆ ನಿಮ್ ಸರ್ಕಾರ ದವಾಖಾನೆ. ಬಡವರು ರಕ್ತ ಇರ್ಲಕ್ಕ ಇದ್ದೀರಿ ನೀವು ಇಲ್ಲಿ. ಒಂದು ಪೇಷಂಟ್ ಆಂಬುಲೆನ್ಸ್ ಹಾಕಿ ಕಳ್ಸ್ಲಕ್ಕ ಒಂದು ಕ್ಷೇತ್ರದ MLA ಬರ್ಬೇಕಾ ಜಿಲ್ಲಾ ಕೇಂದ್ರ ಆಸ್ಪತ್ರೆ? ಏನ್ರಿ, ಸ್ವಲ್ಪ ಮನುಷ್ಯತ್ವ ಬಂದಿಲ್ಲ ನಿಮ್ಗೆ ಏನಾನ?
ಸರ್, ನಾನೇನು ಇದು ಮಾಡಿಲ್ಲ. ಪೇಷಂಟ್ ಅಟೆಂಡೆನ್ಸ್ ಅವರೇ ಕಾಲ್ ಮಾಡಿದ್ರು 108ಗೆ.
ನಾನ್ ಫೋನ್ ಮಾಡಿದ್ಮೇಲೆ ನಿಮ್ ರೆಸ್ಪಾನ್ಸ್ ಏನು?
ಸರ್, ಅದು ಒನ್ ವೇ ಆಗಿತ್ತು ಅದು. It was one way, it was not be clearly audible. ಆಮೇಲೆ ವಾಯ್ಸ್.
ನಿನಗೆ ಮೋತಿ ಕಾಣ್ತದೇನ? ನಾನು ಹೇಳ್ಬೇಕಾ ನಿನಗ? MLA ನಾನು ಇದ್ದೀನಿ ಅಂತ ತಿಳ್ಕೊಂಡು ನಿನ್ಗೆ ಗೊತ್ತಾಗ್ತದೆ. ನಾನು MLA ಇರ್ಲಿ ಬಿಡ್ಲಿ, ಒಬ್ಬ ಸಾಮಾನ್ಯರು ಬಡವರಿಗೆ ಏನಪ್ಪ ಆಂಬುಲೆನ್ಸ್ ಕೊಡ್ಬೇಕಾದ್ರೆ ಜಿಲ್ಲಾ ಆಸ್ಪತ್ರೆಗೆ MLA ಬಂದು ಆಂಬುಲೆನ್ಸ್ ಕೊಡ್ಬೇಕು. ಬಡವರು ಬಂದು ಕೊಡಲ್ಲ ನೀವು ಹಂಗಾದ್ರೆ.
ಏನ್ರಿ ನೀವು ಇಷ್ಟು ಪೂರ ಅಮಾನವೀಯವಾಗಿ ನಡ್ಕೊಂಡ್ರೆ ಜನತೆ ಏನಪ್ಪ ಶಾಪ ತರ್ತದೆ ನಿಮಗೆ. ಅಲ್ಲ, ಇದು ಜಿಲ್ಲಾ ಕೇಂದ್ರದ ಆಸ್ಪತ್ರೆ ಒಬ್ಬ MLA ಬಂದು ಪೇಷಂಟ್ಗೆ ಆಂಬುಲೆನ್ಸ್ ಹೇಳ್ಬೇಕಾಗಿತ್ತಂದ್ರೆ ಇದು ನಮ್ಮ ಕರ್ಮಕ್ಕೆ ಬಂದದ ಇದು.
ಸರ್, ಆಂಬುಲೆನ್ಸ್ ಆಲ್ರೆಡಿ ಹೇಳಿದ್ವಿ ನಾವು, ಬಟ್ ಅವರೇ ಅವರೇ ಹೇಳಿದ್ರು ಗುಲ್ಬರ್ಗ ಅಂದ್ರೆ ಒಯ್ಯಂಗಿಲ್ಲ.
ಇಲ್ಲ ಸರ್.
ಯಾಕೆ ಬೈಯಂಗಿಲ್ಲ? ಆಯ್ತು, ಈಗ ಇಲ್ಲಿ ನೋಡೋ, ಒಂದ್ ನಿಮಿಷ ಇರಪ್ಪ. ಒಂದು ಅವ್ರ ಮೇಲೆ ನೀವು ಆಕ್ಷನ್ ತಗೋರಿ, ಇಲ್ಲ ನಿಮ್ಮ ಮೇಲೆ ನಾನು ಆಕ್ಷನ್ ಆಗ್ಬೇಕಾಗ್ತದೆ.
ಅವ್ರು ಕಾಲೇ ಮಾಡಿಲ್ಲ.
ಕಾಲ್ ಮಾಡಿ.
ಇದಕ್ಕೆಲ್ಲ ಜವಾಬ್ದಾರಿ ಯಾರೀಗ?
ಕಾಲ್ ನಾನು.
ಏ, ಫೋನ್ ತಗೋ. ಇದಕ್ಕೆಲ್ಲ ಜವಾಬ್ದಾರಿ ಯಾರು?
ಕಾಲ್ ನಾವು ಮಾಡಿದ್ವಿ, ಪೇಷಂಟ್.
ಕಾಲ್ ನೀವು.
ನಾ ಒಂದ್ ಹೇಳ್ತೀನಿ ಕೇಳ್ರಿ ಇಲ್ಲಿ. ಸರ್ಕಾರಿ ದವಾಖಾನಿಗೆ ಆಸ್ಪತ್ರೆಗೆ ಬರೋರು ಯಾರು ಬಡವರು ಬರ್ತಾರ, ಶ್ರೀಮಂತರು ಯಾರು ಬರಲ್ಲ. ಇದನ್ನ ಮೊದಲು ಇಟ್ಕೊಳ್ರಿ ನೀವು. ಬಂದಿರ್ತಕ್ಕಂಥವ್ರನ್ನ ನಿಮ್ ಕುಟುಂಬ ಸದಸ್ಯರ ಅಂತ ತಿಳ್ಕೊಂಡು ನೀವು ನೋಡ್ಬೇಕಾಗ್ಲಿ. ನೀವು ಕೊಡ್ತಕ್ಕಂಥದ್ದು ಟ್ರೀಟ್ಮೆಂಟ್ ಮಾಡೋ ಸಲಗೆ ನಿಮ್ಗೆ ಪಗಾರ ಕೊಡ್ತಾ ಸರ್ಕಾರ. ಇಲ್ಲಿ ನೀವು ಎಷ್ಟು ರೂಮ್ನಾಗ ಒಳಗೆ ಲಾಕ್ ಹಾಕೊಂಡು ಕುಂದ್ರಾಗ ಪಗಾರ ಕೊಡಲ್ಲ ನಿಮ್ಗ. ಅವ್ರಿಗೆ ಮುಟ್ಟಂಗಿಲ್ಲ. ರಾಯಚೂರ್ಗೆ ಹೋಗ್ರಿ, ಗುಲ್ಬರ್ಗ್ ಹೋಗ್ರಿ ಅಂತ್ರಿ. ಮತ್ತೆ ದವಾಖಾನೆ ಹಾಕಿಟ್ರಿ, ಮುಚ್ಚ್ರಿ, ಕೀಲ್ ಹಾಕ್ರಿ. ಏನ್ ನಿಮ್ಮ ಹೆಸರೇನು?
ಡಾಕ್ಟರ್ ರಾಜ್ಕುಮಾರ್.
ಹ?
ಡಾಕ್ಟರ್ ರಾಜ್ಕುಮಾರ್.
ನಿನ್ನ ಹೆಸರೇನು? ಹ?
ಶಿವಕುಮಾರ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.